1924ರಲ್ಲಿ ಕರ್ನಾಟಕ ರಾಜ್ಯ ಯಾದವ ಗೊಲ್ಲ ಸಂಘ ಜೊತೆಗೆ ಆಲ್ ಇಂಡಿಯಾ ಯಾದವ ಮಹಾಸಭಾ ಒಟ್ಟೊಟ್ಟಿಗೆ ಎನ್ರೋಲ್ ಆಗುತ್ತೆ. ಅದರದ ಶತಮಾನೋತ್ಸವ 100 ವರ್ಷದ ಕಾರ್ಯಕ್ರಮ. ನಮ್ಮ ಮಠ ಪ್ರಾರಂಭವಾಗಿ ಪಟ್ಟಾಭಿಷೇಕವಾಗಿ 16 ವರ್ಷದ ವಾರ್ಷಿಕೋತ್ಸವ, ಇವೆರಡು ಕೂಡಿ ಈ ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಈ ಸಮಾಜದನ್ನ ಕಾರ್ಯಕ್ರಮಗಳು ಇದುವರೆಗೂ ಮಾಡಿರಲಿಲ್ಲ. ಹಾಗಾಗಿ ಹೈದರಾಬಾದ್ ಕರ್ನಾಟಕ ಮಾಡಿದ್ವಿ 3 ವರ್ಷದಿಂದ. ಮಧ್ಯ ಕರ್ನಾಟಕದಲ್ಲಿ ಸತತವಾಗಿ ನಡೆಯುತ್ತೆ, ಬೆಂಗಳೂರಲ್ಲಿ ನಡೆಯುತ್ತೆ. ಈ ಭಾಗದಲ್ಲಿ ನಮ್ಮ ಏನು ಹಣಬರ ಸಮಾಜ ಇದೆಯಲ್ಲ, ಅವರ ಅಸ್ತಿತ್ವವನ್ನು ಉಳಿಸುವಂಥದ್ದು, ಜೊತೆಯಲ್ಲಿ ನಮ್ಮ ಗೊಲ್ಲ ಕೆಳಗಡೆ ಬರ್ತಕ್ಕಂಥ 28 ಉಪಜಾತಿಗಳಲ್ಲಿ ಒಂದಾದಂಥ ಹಣಬರ್ ಹಟಣಬರ್ ಅವರನ್ನ ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥ ಒಂದು ದೃಷ್ಟಿ ಇಟ್ಕೊಂಡು ಕರ್ನಾಟಕ ರಾಜ್ಯ ಯಾದವ ಸಂಘ ಮತ್ತು ಮಹಾಮಠ ಕೂಡಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು 3 ತಿಂಗಳು 4 ತಿಂಗಳಿಂದ ತಯಾರಿ ಮಾಡಿದೆ. ಇದರ ಪೂರ್ಣ ಮಾಹಿತಿಯನ್ನ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಈಗಾಗಲೇ 4-5 ಬಾರಿ ನಾವು ಡಿಸ್ಕಸ್ ಮಾಡಿದ್ದೇವೆ. ಹಾಗಾಗಿ ಬೆಳಗಾವಿ ಸಚಿವರಾದಂಥ ಅವ್ರಿಗೂ ಮಾಹಿತಿ ಇದೆ, ಎಲ್ಲ ಶಾಸಕರಿಗೂ ಸಹ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಸರಿಸುಮಾರು 18 ಕ್ಷೇತ್ರಗಳಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಕನಿಷ್ಠ 5,000ದಿಂದ ಪ್ರಾರಂಭವಾಗಿ ಒಂದು 30,000ದವರೆಗೂ, ಖಾನಾಪುರ 30,000ದವರೆಗೂ ಸಂಖ್ಯೆ ಉಳ್ಳಂಥ ಒಂದು ಸಮಾಜ. ಸರಿಸುಮಾರು ಒಂದು 2 ಲಕ್ಷ ಜನಸಂಖ್ಯೆ ಹಣಬರ ಸಮಾಜ ಈ ಭಾಗದಲ್ಲಿದೆ. ಹಾಗಾಗಿ ಮಧ್ಯಮ ವರ್ಗದಿಂದ ಕೆಳಗಡೆ ಒಂದು ಕ್ಷೇತ್ರದಲ್ಲಿ ಒಂಥರ ಆದರೆ ಪ್ರತಿಯೊಂದು ಕ್ಷೇತ್ರದಲ್ಲಿ ವಿಭಿನ್ನವಾಗಿ ಅವರ ಜೀವನ ಶೈಲಿ ಇದೆ. ರೈತ ಕೂಲಿಗಳಾಗಿ ಸಹ ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ಅವರ ಅಸ್ತಿತ್ವಕ್ಕೋಸ್ಕರವಾಗಿ ಮುಂದಿನ ಭವಿಷ್ಯದಲ್ಲಿ ನಾವೆಲ್ಲ ಒಂದಾಗಿ ನಮ್ಮ ನಮ್ಮ ಏನು ಬೇಕು ಬೇಡಗಳನ್ನು ಸರ್ಕಾರದಲ್ಲಿ ಮಂಡಿಸ್ಲಿಕ್ಕೋಸ್ಕರವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸರ್ಕಾರ ಅಂದರೆ ಮುಖ್ಯಮಂತ್ರಿಗಳು, ಸಾಕಷ್ಟು ಜನ ಸಚಿವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಈ ಕ್ಷೇತ್ರದ ಅಂದರೆ ಬೆಳಗಾವಿ ಜಿಲ್ಲೆಯ ಎಲ್ಲ ಶಾಸಕರು ಸಹ ಪಾಲ್ಗೊಂಡಿದ್ದಾರೆ, ಜನಪ್ರತಿನಿಧಿಗಳು ಪಾಲ್ಗೊಂಡಿದ್ದಾರೆ. ಹಾಗಾಗಿ ನಮ್ಮ ಸಮಾಜದ ಪೂರ್ಣ ಪ್ರಮಾಣದ ಮಾಹಿತಿಯನ್ನು ಇಲ್ಲಿ ನಾವು ಹಂಚಿಕೊಂಡಿದ್ದೇವೆ. ಆಮೇಲೆ ಒಂದಷ್ಟು ಮನವರಿಕೆ ಮಾಡುವಂಥ ಕಾರ್ಯಕ್ರಮ ಇದಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಖಂಡಿತ ನಾಳೆ ನಡೆಯುವಂಥ ಕಾರ್ಯಕ್ರಮ 12 ಗಂಟೆಗೆ ಪ್ರಾರಂಭವಾಗಿ 5 ತಾಸು ನಡೆಯುವಂಥ ಕಾರ್ಯಕ್ರಮ ಇದೆ. ಹಾಗಾಗಿ ಎಲ್ಲ ಸಮಾಜದ ಬಂಧುಗಳಿಗೆ ಮನವಿ ಮಾಡ್ತಿದ್ದೇನೆ, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ. ಇದು ನಮ್ಮ ಮನೆಯ ಕಾರ್ಯಕ್ರಮ ಆಗಿರೋದ್ರಿಂದ ಇದೊಂದು ಹಬ್ಬದ ವಾತಾವರಣವನ್ನು ಈ ಭಾಗದಲ್ಲಿ ಸೃಷ್ಟಿ ಮಾಡಿ ಎಲ್ಲರೂ ಪೂರ್ಣ ಪ್ರಮಾಣದಲ್ಲಿ ಮನೆಯಲ್ಲಿ ಎಲ್ಲರೂ ಪೂರ್ಣ ಪ್ರಮಾಣದಲ್ಲಿ ಬಂದು ಭಾಗವಹಿಸಿ ನಮ್ಮ ಅಸ್ತಿತ್ವವನ್ನು ತೋರಿಸಲಿಕ್ಕೆ ಇದೊಂದು ಅವಕಾಶ. ಹಾಗಾಗಿ ಇದೊಂದು 100 ವರ್ಷದ ಕಾರ್ಯಕ್ರಮ ಆಲ್ ಇಂಡಿಯಾ ಯಾದವ ಮಹಾಸಭಾ ಮತ್ತು ಕರ್ನಾಟಕ ರಾಜ್ಯ ಯಾದವ ಶತಮಾನೋತ್ಸವ ಎಲ್ಲಿ ನಡೀತು ಅಂತ ಹೇಳಿದ್ರೆ ಬೆಳಗಾಮಲ್ಲಿ, ಅದು ಚಿಕ್ಕೋಡಿ ನಗರ ಭಾಗದಲ್ಲಿ ಅಂತೇಳಿ ಐತಿಹಾಸಿಕ ಪುಟಗಳಲ್ಲಿ ಸೇರೋಗ್ಲಿಕ್ಕೆ ನೀವೆಲ್ಲರೂ ಬಂದು ಕಾರಣೀಭೂತರಾಗಿ ಸಾಕ್ಷಿಯಾಗಲಿ ಅಂತೇಳಿ ಈ ಮಾಧ್ಯಮದ ಮುಖಾಂತರ ಮನವಿ ಮಾಡ್ತಿದ್ದೇನೆ. ಧನ್ಯವಾದಗಳು.
Yes. Thank you.